Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತಲ್ವಾ? ತಮ್ಮನೇಲಿ ನೋಡಿದ್ಮೇಲೆ ಒಂದು ಸ್ವಲ್ಪನಾದರೂ ಯಾವ ಒಂದು ವಿಷಯದ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇಂದು ಸೋಮವಾರ ಅಲ್ವಾ? ಇವತ್ತೊಂದು ದಿನ ಅಷ್ಟಮಿ ಇದೆ. ಈ ಅಷ್ಟಮಿ ದಿನ ಅಂದರೆ ಸೋಮವಾರ ದಿನ ಅಷ್ಟಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತು ದಿನ ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ, ಅಂದರೆ ರಾತ್ರಿ ನೀವು ಮಲಗುವಂಥ ಸಮಯದಲ್ಲಿ ಒಂದು 7 ಗಂಟೆಯಿಂದ 10 ಗಂಟೆ ಒಳಗಡೆ ಈ ಒಂದು ಕುಂಕುಮ ಮತ್ತು ಕಲ್ಲುಪ್ಪಿನಿಂದ ಒಂದು ಚಿಕ್ಕದಾದಂತಹ ತಂತ್ರಸಾರನ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನ ನಮಗೆ ತಂತ್ರಸಾರದಲ್ಲಾಗಿರ್ಬೋದು, ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ಮತ್ತು ತಂತ್ರಗಾರಿಕೆಯಲ್ಲೂ ಸಹ ಒಂದು ಅದ್ಭುತವಾದಂತಹ ಒಂದು ಫಲಿತಾಂಶನೇ ಸಿಗುವಂತಹ ಒಂದು ಒಳ್ಳೆಯ ಫಲವನ್ನೇ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ನೋಡಿ, ನಮ್ಮಲ್ಲಿರುವಂತಹ ಪ್ರತಿನಿತ್ಯದ ಜೀವನದಲ್ಲಿ ಕಾಡುವಂತಹ ಸಮಸ್ಯೆ ಯಾವುದು ಅಂತ ಆಲ್ರೆಡಿ ನಿಮಗೆ ಗೊತ್ತೇ ಇದೆ. ಅದು ಯಾವುದು ಅಂತಂದರೆ ಹಣಕಾಸಿನ ಸಮಸ್ಯೆ ಅಲ್ವಾ? ನಮ್ಮಲ್ಲಿರುವಂತಹ ಪ್ರತಿನಿತ್ಯದ ಜೀವನದಲ್ಲಿ ಕಾಡುವಂತಹ ಈ ಹಣಕಾಸಿನ ಸಮಸ್ಯೆನ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಳ್ಳೋದ್ರಿಂದ, ಅಂದರೆ ಇವತ್ತೊಂದು ದಿನ ಅಂದರೆ ಸಾಯಂಕಾಲ ಅಂದರೆ ನೈಟು 7 ಗಂಟೆಯಿಂದ ಒಂದು 10 ಗಂಟೆ ಒಳಗಡೆ ಈ ಒಂದು ತಂತ್ರಸಾರನ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಒಂದು ಅದ್ಭುತದಲ್ಲಿ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ದೂರ ಮಾಡ್ಕೊಳ್ಬಹುದು ಅಂತಲೇ ಹೇಳ್ಬೋದು. ದಾರಿದ್ರ್ಯ ದೋಷಗಳನ್ನು ಸಹ ದೂರ ಮಾಡ್ಕೋಬೋದು. ಈ ರೆಮಿಡಿನ ಮಾಡಿದ ಮೇಲೆ ನಿಮಗೇನೆ ಗೊತ್ತಾಗುತ್ತೆ ಇದು ಎಷ್ಟರ ಮಟ್ಟಿಗೆ ಒಂದು ಅದ್ಭುತವಾದಂಥ ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಅಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಫಲ, ಅಂದರೆ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಫಲವನ್ನೇ ಕೊಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ವೈವಾಹಿಕ ಜೀವನದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ, ಕೌಟುಂಬಿಕ ಜೀವನದಲ್ಲಿ ಯಾವ್ದಾದ್ರು ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ, ಇಲ್ಲ ಪ್ರೇಮ ಪ್ರಸಂಗದಲ್ಲಿ ಏನಾದ್ರು ನಿಮಗೆ ತೊಂದರೆಗಳನ್ನ ಅನುಭವಿಸ್ತಾ ಇದ್ರೆ, ಗಂಡ ಹೆಂಡತಿಯ ನಡುವೆ ಸಂಬಂಧಗಳಲ್ಲಿ ಬಿರುಕು ಕಾಣ್ತಾ ಇದ್ರೆ, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ವಿದ್ಯಾಭ್ಯಾಸದ ಕೊರತೆಯಲ್ಲಿ ತೊಂದರೆಗಳಾಗ್ತಾ ಇದೆ, ಮತ್ತು ನಾವು ದುಡಿದಂತಹ ಹಣ ನಾವು ಎಷ್ಟೇ ದುಡ್ಕೊಂಡು ಬಂದರೂ ಸಹ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ನಿಲ್ತಾ ಇಲ್ಲ, ನಾವು ಏನು ಮಾಡಿದರೂ ಸಹ ನಮ್ಮಲ್ಲಿರುವಂತಹ ಹಣ ಕಷ್ಟಗಳು ದಾರಿದ್ರ್ಯತೆಗಳು ನಮಗೆ ಕಡಿಮೆ ಆಗ್ತಾ ಇಲ್ಲ, ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ ನಮಗೆ ಬಗೆನೇ ಹರಿತಾ ಇಲ್ಲ ಅಂತಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇದ್ರ ಜೊತೆಗೆ ನಾವು ಯಾರಿಗಾದ್ರೂ ದುಡ್ಡನ್ನ ಕೊಟ್ಟು ಮೋಸ ಹೋಗಿರ್ತೀವಿ ನೋಡಿ, ಅಂಥ ಒಂದು ಸಮಸ್ಯೆನೂ ಸಹ ಇದರಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ಯಾವುದೇ ಒಂದು ದುಷ್ಟಶಕ್ತಿ ಆಗಿರ್ಬೋದು, ಕಣ್ಣಿನ ದೃಷ್ಟಿ ದೋಷ ಆಗಿರ್ಬೋದು, ನರದೃಷ್ಟಿ ಆಗಿರ್ಬೋದು, ಈ ರೀತಿ ಇರುವಂತಹ ಹಲವಾರು ರೀತಿಯ ಸಮಸ್ಯೆಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ನೋಡ್ತಾನೆ ಇರ್ತೀವಿ ಅಲ್ವಾ? ಇಂಥ ಎಲ್ಲ ಸಮಸ್ಯೆಗಳನ್ನು ಹೋಗಲಾಡಿಸುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಫಲ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ಅದ್ಭುತದಲ್ಲಿ ಫಲ ಕೊಡುವಂತಹ ಒಂದು ಸೂಪರ್ ಆಗಿರುವಂಥ ರೆಮಿಡಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಜೊತೆಗೆ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ಪ್ರತಿಯೊಬ್ಬರೂ ಸಹ ನೀವು ನೋಡಿ ಅದನ್ನ ನಂಬಿಕೆ ಇಟ್ಟು ನೀವು ಮಾಡ್ಕೊಳ್ಳಿ. ನೀವು ನಂಬಿಕೆ ಎಲ್ಲಿ ಇಟ್ಟು ನೀವು ಮಾಡ್ತೀರೋ ಅದರಿಂದ ಮಾತ್ರ ನಿಮಗೆ ಫಲ ಸಿಗೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ನಂಬಿಕೆ ಭಕ್ತಿಯಿಂದ ಮಾಡಿ ನೋಡಿ, ಖಂಡಿತ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಒಂದು ರೆಮಿಡಿನ, ಈ ಕಲ್ಲುಪ್ಪು ಮತ್ತು ಕುಂಕುಮವನ್ನು ಬಳಸ್ಕೊಂಡು ಯಾವ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ದಾರಿದ್ರ್ಯ ದೋಷಗಳಾಗಿರ್ಬೋದು, ಇಲ್ಲ ಹಲವಾರು ಮೇನ್ ಪಾಯಿಂಟಾಗಿ ಕಾಣುವಂತಹ ಈ ಹಣಕಾಸಿನ ಸಮಸ್ಯೆ ಅಂದರೆ ಆರ್ಥಿಕ ಸಮಸ್ಯೆನ ಯಾವ ರೀತಿ ಹೋಗ್ಲಾಡ್ಸ್ಕೋಬೋದು ಅಂತ ನನ್ನ ಒಂದು ಚಿಕ್ಕದಾದಂತಹ ತಂತ್ರಸಾರದ ಅಂದರೆ ತಂತ್ರ ಪರಿಹಾರ ಅಂದರೆ ತಂತ್ರಗಾರಿಕೆಯ ಒಂದು ಪರಿಹಾರನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾದಂಥ ರೆಮಿಡಿಯನ್ನು ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಇವತ್ತೊಂದು ದಿನ ನೀವು ಗೋಧೂಳಿಯ ಸಮಯದಲ್ಲಿ ಅಂದರೆ ಒಂದು 7 ಗಂಟೆಯಿಂದ 11 ಗಂಟೆ, 10 ಗಂಟೆ 11 ಗಂಟೆ ಒಳಗಡೆ ಫ್ರೆಂಡ್ಸ್ ಈ ಒಂದು ಚಿಕ್ಕ ತಂತ್ರ ಸಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಂದನೂ ಸಹ ನೀವು ದೂರ ಆಗ್ಬೋದು ಅಂತಲೇ ಹೇಳ್ಬೋದು. ಮನುಷ್ಯನ ಜೀವನದಲ್ಲಿ ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾ ಇರುವಂತಹ ಸಮಸ್ಯೆಗಳ ಅಂದರೆ ಕಾಡ್ತಾ ಇರುವಂತಹ ಸಮಸ್ಯೆಗಳಾಗಿದ್ರಲ್ಲಿ ಅದರಲ್ಲೂ ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆ ಅಂದರೆ ಹಣಕಾಸಿನ ಸಮಸ್ಯೆಯಿಂದ ನೀವು ಮುಕ್ತಿನೇ ಪಡ್ಕೋಬೋದು ಅಂತಲೇ ಹೇಳ್ಬೋದು. ನಿಮಗೆ ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಜನ್ಮಕ್ಕೆ ಅಂದರೆ ನಿಮ್ಮ ಒಂದು ಜನ್ಮಕ್ಕೇ ಹಣಕಾಸಿನ ಸಮಸ್ಯೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಪ್ರತಿನಿತ್ಯ ಈ ಸಮಸ್ಯೆಗಳನ್ನೆಲ್ಲ ನಾವು ಯಾವ ರೀತಿ ಹೋಗಿಸ್ಕೋಬೇಕು ಅಂತ ಅನ್ನೋದೇ ಕೆಲವೊಂದು ಸಲ ನಮಗೆ ಗೊತ್ತಾಗೋದೇ ಇಲ್ಲ. ನಾವು ತುಂಬಾ ಚಿಂತೆ ಮಾಡ್ತಾ ಇರ್ತೀವಿ ಅಲ್ವಾ? ಪ್ರತಿನಿತ್ಯದ ಜೀವನದಲ್ಲಿ ಕಾಡುವಂತಹ ಈ ಹಲವಾರು ಸಮಸ್ಯೆಗಳನ್ನ ನಾವು ಯೋಚನೆ ಮಾಡಿಕೊಂಡು ಕೊರಗ್ತಾನೆ ಇರ್ತೀವಿ. ಆದರೆ ಇಂತಹ ಕೊರಗೋದ್ರ ಬದಲು ನಮ್ಮ ಹೆಣ್ಮಕ್ಳು ನಮಗೆ ಇರುವಂತಹ ಸಮಸ್ಯೆಗಳಿಗೆಲ್ಲ ನಾವು ಹೇಗೆ ಪರಿಹಾರನ ಕಂಡುಕೋಬೇಕು ಅಂತ ಅನ್ನೋದನ್ನ ನಾವು ಮೊದಲು ತಿಳ್ಕೊಳ್ಬೇಕು. ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ರೀತಿಯಾದಂಥ ಪರಿಹಾರಗಳು ಇದ್ದೇ ಇರುತ್ತೆ. ಪರಿಹಾರ ಅಂದರೆ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ಲದೆ ಇರುವಂತಹ ಯಾವ ಸಮಸ್ಯೆನೂ ಸಹ ನಮ್ಮ ಜೀವನದಲ್ಲಿ ಇಲ್ಲ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗೂ ಒಂದಲ್ಲ ಒಂದು ಪರಿಹಾರಗಳು ಇದ್ದೇ ಇರುತ್ತೆ. ಈ ಪರಿಹಾರಗಳನ್ನ ನಾವು ನಮ್ಮ ಹೆಣ್ಣು ಮಕ್ಕಳು ತಿಳ್ಕೊಂಡು ಅಂದರೆ ತಂತ್ರಗಾರಿಕೆಯಲ್ಲೇ ಆಗಿರ್ಬೋದು, ತಂತ್ರಸಾರದಲ್ಲಾಗಿರ್ಬೋದು, ಸಿದ್ಧಿಶಾಸ್ತ್ರದಲ್ಲಾಗಿರ್ಬೋದು, ನಮಗೆ ಮನುಷ್ಯನ ಏಳಿಗೆಗಾಗಿ ಮನುಷ್ಯನಲ್ಲಿರುವಂತಹ ದಿನನಿತ್ಯದ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಲವಾರು ರೀತಿಯ ಸಮಸ್ಯೆಗಳನ್ನ ಹೋಗ್ಲಾಡಿಸ್ಕೊಳ್ಳೋಕೆ ಅಂತಲೇ ಹೇಳಿ ನಮಗೆ ತಂತ್ರಸಾರದಲ್ಲಿ, ತಂತ್ರಗಾರಿಕೆಯಲ್ಲಿ ಮತ್ತು ಸಿದ್ಧಿಶಾಸ್ತ್ರದಲ್ಲಿ, ಪರಿಹಾರ ಶಾಸ್ತ್ರದಲ್ಲೆಲ್ಲ ನಮಗೆ ಈ ಒಂದು ರೆಮಿಡಿನ ನಮಗೆ ಅಂದರೆ ತುಂಬ ಸುಲಭವಾಗಿ ಮಾಡಿಕೊಳ್ಳುವಂತಹ ಈ ಒಂದು ರೆಮಿಡಿನ ನಮಗೆ ತಿಳಿಸ್ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದನ್ನ ನಮ್ಮ ಹೆಣ್ಮಕ್ಳು ತಿಳ್ಕೊಂಡು ನಾವು ಒಂದು ಸಣ್ಣದಾದಂತಹ ತಂತ್ರಗಾರಿಕೆನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಮೇನಾಗಿ ಕಾಡುವಂತಹ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ವೈವಾಹಿಕ ಜೀವನದ ಸಮಸ್ಯೆಗಳಾಗಿರ್ಬೋದು, ಕೌಟುಂಬಿಕದ ಸಮಸ್ಯೆಗಳಾಗಿರ್ಬೋದು, ಶತ್ರು ಬಾಧೆ ಆಗಿರ್ಬೋದು, ಅಕ್ಕಪಕ್ಕದವರ ನಡುವೆ ನಡೆಯುವಂಥ ಜಗಳಗಳಾಗಿರ್ಬೋದು, ಮಕ್ಕಳ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದ ಕೊರತೆ ಆಗಿರ್ಬೋದು, ಇಲ್ಲ ವ್ಯಾಪಾರ ವ್ಯವಹಾರಗಳಲ್ಲಿ ಆಗುವಂಥ ನಷ್ಟಗಳಾಗಿರ್ಬೋದು, ಇಲ್ಲ ನಮಗೆ ಕೆಲಸ ಸಿಗ್ತಾ ಇಲ್ಲ ಅನ್ನುವಂತಹ ಕೆಲಸದ ಒಂದು ಒತ್ತಡದ ಸಮಸ್ಯೆ ಆಗಿರ್ಬೋದು, ಇಲ್ಲ ಕೆಲಸದ ಒಂದು ಸಮಸ್ಯೆ ಆಗಿರ್ಬೋದು. ಈ ರೀತಿ ಮೇನಾಗಿ ಕಾಡುವಂತಹ ಹಣಕಾಸಿನ ಸಮಸ್ಯೆ, ಅದರಲ್ಲೂ ನಾವು ದುಡ್ದಂತಹ ಹಣ ಒಂದು ರೂಪಾಯಿನೂ ಸಹ ನಮ್ಮ ಕೈಯಲ್ಲಿ ಉಳಿಯಲ್ಲ ಅಂತ ಅಂತೀವಿ ನೋಡಿ, ಅಂತಹ ಕಾಡುವಂತಹ ಮೇನ್ ಪಾಯಿಂಟ್ ಆಗಿರುವಂಥ ಈ ಒಂದು ಸಮಸ್ಯೆ ಆಗಿರ್ಬೋದು, ಕೊಟ್ಟಂತಹ ಹಣ ನಮಗೆ ಬರ್ತಾ ಇಲ್ಲ ಅನ್ನುವಂಥದ್ದಾಗಿರ್ಬೋದು. ಈ ರೀತಿ ಇರುವಂತಹ ಹಲವಾರು ಸಮಸ್ಯೆಗಳನ್ನ ನಾವು ಇನ್ನು ಫ್ರೆಂಡ್ಸ್ ಇದ್ರ ಜೊತೆಗೆ ಕೆಟ್ಟ ಕಣ್ಣಿನ ದೃಷ್ಟಿಯಾಗಿರ್ಬೋದು, ಶತ್ರು ಬಾಧೆಯಾಗಿರ್ಬೋದು, ನರದೃಷ್ಟಿಯಾಗಿರ್ಬೋದು, ಇಂತಹ ಹಲವಾರು ಸಮಸ್ಯೆಗಳನ್ನ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಚಿಕ್ಕದಾದಂಥ ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ಇವತ್ತು ಸೋಮವಾರ ಅಷ್ಟಮಿ ಇದೆ ಅಲ್ವಾ, ಅಷ್ಟಮಿ ಬಂದಿದೆ. ಸೋಮವಾರ ದಿನ ಅಷ್ಟಮಿ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ನಾವು ಕೆಲವೊಂದು ತಂತ್ರ ಪರಿಹಾರಗಳನ್ನ ನಾವು ಕೆಲವೊಂದು ಒಳ್ಳೊಳ್ಳೆ ದಿನಗಳಲ್ಲಿ ನಾವು ಅಂದರೆ ಈ ಥರ ಈ ರೀತಿ ಬರುವಂಥ ಅಷ್ಟಮಿ ದಿನ ಆಗಿರ್ಬೋದು, ಆಮೇಲೆ ತಿಥಿಗಳಲ್ಲಾಗಿರ್ಬೋದು, ಇಲ್ಲ ಸಪ್ತಮಿಗಳಲ್ಲಾಗಿರ್ಬೋದು, ಈ ರೀತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಇರುವಂತಹ ಒಂದು ತುಂಬಾ ಮುಖ್ಯವಾದಂತಹ ದಿನಗಳಲ್ಲಿ ಮಾತ್ರ ಕೆಲವೊಂದು ರೆಮಿಡಿಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಅದರಿಂದ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ರೆಮಿಡಿನ ಯಾವ ರೀತಿ ಮಾಡೋದು ಅಂದರೆ, ಕುಂಕುಮ ಮತ್ತು ಕಲ್ಲುಪ್ಪನ್ನ ಇವತ್ತು ಬಳಸ್ಕೊಂಡು ನಾವು ಯಾವ ರೀತಿ ಈ ಒಂದು ಚಿಕ್ಕದಾದ ತಂತ್ರ ಪರಿಹಾರನ ಮಾಡೋದು ಅನ್ನೋದನ್ನ ನಾನೀಗ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಸಿಗುವಂತಹ ಎರಡೆರಡು ವಸ್ತುಗಳನ್ನ ನಾವು ಬಳಸ್ಕೊಂಡು ಮಾಡುವಂತಹ ಚಿಕ್ಕ ತಂತ್ರದ ಪರಿಹಾರ ಇದು. ಕಲ್ಲುಪ್ಪು ಮತ್ತು ಕುಂಕುಮ ಇವೆರಡಕ್ಕೆ ನಾವು ಹೊರಗಡೆ ಹೋಗಿ ನಾವು ತಗೊಂಡು ಬರುವಂಥ ಅವಶ್ಯಕತೆಯೇ ಇಲ್ಲ. ನಮ್ಮ ಅಡುಗೆ ಮನೆಗೆ ಹೋದರೆ ಎರಡು ವಸ್ತು, ಈ ಎರಡು ಪದಾರ್ಥಗಳು ಸಹ ಸಿಕ್ಕೇ ಸಿಗುತ್ತೆ. ಈ ಎರಡನ್ನ ಬಳಸ್ಕೊಂಡು ನೀವು 3 ದಿನದಲ್ಲಿ ನಿಮ್ಮಲ್ಲಿರುವಂತಹ ಈ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು. ಅಂದರೆ 64 ಗಂಟೆಯಲ್ಲೇ ನಿಮಗೆ ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ಈ ಒಂದು ಪರಿಹಾರನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಯಾವ ರೀತಿ ಮಾಡೋದು ಅಂತ ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಒಂದು ನೋಡಿ ಇಲ್ಲಿ ನಾನು ನಿಮಗೆ ಇಲ್ಲಿ ಒಂದು ಗಾಜಿನ ಒಂದು ಪ್ಲೇಟ್ನ ತೋರಿಸ್ತಾ ಇದ್ದೀನಿ ನೋಡಿ. ಗಾಜಿನ ಒಂದು ಬಟ್ಲನ್ನ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೀವು ಇದಕ್ಕೆ ಗಾಜಿನ ಬಟ್ಲನ್ನು ತಗೋಬೋದು, ಇಲ್ಲ ಅಂತಂದರೆ ಮಣ್ಣಿನ ಒಂದು ಪ್ಲೇಟ್ ಬರುತ್ತಲ್ವ, ಅದನ್ನು ಬೇಕಾದ್ರೆ ನೀವು ತೆಗೆದುಕೊಳ್ಬೋದು. ಸ್ಟೀಲು, ಪ್ಲಾಸ್ಟಿಕ್ಕು ಇವನ್ನೆಲ್ಲ ತೆಗೆದುಕೊಳ್ಳೋಕೆ ಹೋಗಬೇಡಿ, ಯಾಕೆಂದರೆ ಅದರಲ್ಲಿ ನಿಮಗೆ ಹೆಚ್ಚಿನ ಫಲ ಸಿಗಲ್ಲ. ಹಾಗಾಗಿ ನಾನು ನಿಮಗೆ ಇಲ್ಲಿ ಗಾಜಿನ ಒಂದು ನೋಡಿ, ಗಾಜಿನ ಒಂದು ರೀತಿ ಇರುವಂಥ ಅಂದರೆ ಅಗಲವಾಗಿರುವಂಥ ಪ್ಲೇಟ್ ರೀತಿ ಇರುವಂತಹ ಒಂದು ಅಂದರೆ ಬೌಲ್ ಥರ ಇರುವಂತಹ ಒಂದು ಇದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಇರುವಂಥ ಒಂದನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೆಕ್ಸ್ಟು ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ನಾನು ನಿಮಗೆ ಇಲ್ಲಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪು ಅಂತಂದರೆ ನಾವು ತಂತ್ರಗಾರಿಕೆಯಲ್ಲಾಗಿರ್ಬೋದು, ತಂತ್ರ ಸಾರದಲ್ಲಾಗಿರ್ಬೋದು, ಇಲ್ಲ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋದ್ರಲ್ಲಾಗಿರ್ಬೋದು, ಇಲ್ಲ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ದೂರ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಕಲ್ಲುಪ್ಪಿನ ಪಾತ್ರ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಪರಿಗಣಿಸ್ತೀವಿ ಅಲ್ವಾ. ಈ ಕಲ್ಲುಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿನೂ ತುಂಬಾ ಒಂದು ಅದ್ಭುತವಾದಂಥ ಒಂದು ಫಲನೆ ಕೊಡುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರುವಂಥ ವಿಷಯನೇ ಅಲ್ವಾ. ಇದು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನೂ ಸಹ ಮನೆಯಿಂದ ಹೊರಗಡೆ ತೆಗೆದುಹಾಕುತ್ತೆ. ಮನೆಗೆ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ಅಂದರೆ ಮಾತೆ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿರುವಂತಹ ಈ ಒಂದು ಕಲ್ಲುಪ್ಪು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ನಾನು ನಿಮಗಿಲ್ಲಿ ಒಂದು ಬೌಲಲ್ಲಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಇದು ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಈ ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಇಲ್ಲ ಅಂತ ಅಂದರೆ ನೀವು ನೋಡಿ 2 ಸ್ಪೂನಷ್ಟು ನೀವು ಇದನ್ನ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ನೋಡಿ, ನಾನಿಲ್ಲಿ 1 ಸ್ಪೂನಷ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಇದಕ್ಕೆ ನಾನು ನೋಡಿ 2 ಸ್ಪೂನಷ್ಟು ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಇಷ್ಟಾಗುತ್ತೆ. ಇದ್ರ ಜೊತೆಗೆ ನೀವು ಇನ್ನೂ ಒಂದು ಸ್ಪೂನ್ನ ಹಾಕ್ಕೊಳ್ಳಿ, ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಇದು ಸ್ಪೂನು ಚಿಕ್ಕದು ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ಇಲ್ಲಿ ಅಂದರೆ 3 ಸ್ಪೂನ್ನ ಹಾಕೋತಾ ಇದ್ದೀನಿ. ನೋಡಿ, 3 ಸ್ಪೂನ್, ಮೂರನೇ ಸ್ಪೂನು ಸಹ ಇಲ್ಲಿ ಹಾಕೋತಾ ಇದ್ದೀನಿ. ನೆಕ್ಸ್ಟು ನೋಡಿ, ನಾನು ಇಲ್ಲಿ ನಿಮಗೆ ಕುಂಕುಮನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಇಲ್ಲಿ ಕುಂಕುಮನ ತೋರಿಸ್ತಾ ಇದ್ದೀನಿ. ಕುಂಕುಮ ಅಂತಂದರೆ ಮಂಗಳಕರವಾದಂಥ ವಸ್ತು. ಪ್ರತಿಯೊಂದು ಶುಭ ಕಾರ್ಯದಲ್ಲೂ ಸಹ ಅಂದರೆ ಕುಂಕುಮನ ನಾವು ಬಳಸೇ ಬಳಸ್ತೀವಿ ಅಲ್ವಾ. ಕುಂಕುಮದಿಂದ ಮಾಡಿಕೊಳ್ಳುವಂಥ ಪರಿಹಾರನೂ ಸಹ ಒಂದು ತುಂಬಾ ಒಂದು ಒಳ್ಳೆಯ ಫಲವನ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ದೇವಾನುದೇವತೆಗಳಿಗೆ ಪೂಜೆ ಮಾಡಲು ಸಹ ಕುಂಕುಮನ ಬಳಸ್ತೀವಿ. ಅದ್ರ ಜೊತೆಗೆ ದೇವಾನುದೇವತೆಗಳಿಗೂ ಸಹ ಅರಿಶಿನ ಕುಂಕುಮ ಅಂತ ಅಂದರೆ ತುಂಬಾ ಪ್ರೀತಿಕಾರಕ ಅಂತಲೂ ಹೇಳ್ಬೋದು. ಕುಂಕುಮದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿನೂ ಸಹ ನಮಗೆ 100ಕ್ಕೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ಫಲನೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಕುಂಕುಮನ ತೆಗೆದುಕೊಂಡಿದ್ದೀನಿ. ನೋಡಿ, 3 ಸ್ಪೂನು ಕಲ್ಲುಪ್ಪನ್ನ ತೆಗೆದುಕೊಂಡಿದ್ವಿ ಅಲ್ವಾ. ನೆಕ್ಸ್ಟ್ ಇದ್ರ ಜೊತೆಗೆ ನೀವು ಇಲ್ಲಿ ಕುಂಕುಮನ ನೋಡಿ 1 ಸ್ಪೂನಷ್ಟು ಕುಂಕುಮನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ 1 ಸ್ಪೂನಷ್ಟು ಕುಂಕುಮನ ತೆಗೆದುಕೊಳ್ಳಿ. ಈ ಕುಂಕುಮನ ನೀವೇನು ಮಾಡಬೇಕು ಅಂತಂದರೆ, ಇಲ್ಲಿ ನಾವು 3 ಸ್ಪೂನಷ್ಟು ಕಲ್ಲುಪ್ಪನ್ನ ತೆಗೆದುಕೊಂಡಿದ್ದೀವಲ್ವ, ಇದಕ್ಕೆ ಹಾಕಿ ನೀವು ಇದನ್ನು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಅಂದರೆ ನೋಡಿ, ಇದಕ್ಕೆ ಅಂದರೆ ಕಲ್ಲುಪ್ಪಿಗೆ ಹಾಕಿ ನೀವು ಈ ರೀತಿ ಎಲ್ಲ ಫುಲ್ಲು ಮಿಶ್ರಣ ಮಾಡ್ಕೊಳ್ಳಿ. ಅಂದರೆ ಕಲ್ಲುಪ್ಪು ಮತ್ತು ಕುಂಕುಮ ಎಲ್ಲನೂ ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಂತರ ನೀವು ಇದನ್ನೇ ಏನು ಮಾಡಬೇಕು ಅಂತಂದರೆ, ಇವತ್ತು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 7 ಗಂಟೆ, ಇವತ್ತು ನೀವು ಬೆಳಿಗ್ಗೆನೇ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರ ಅಲ್ವಾ, ಮಾಡಿರ್ತೀರ. ಸಾಯಂಕಾಲನೂ ಸಹ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತೀರಾ ಅಲ್ವಾ. ಅಂದರೆ ಗೋಧೂಳಿಯ ಸಮಯದಲ್ಲಿ ಮಾತೆ ಮಹಾಲಕ್ಷ್ಮಿ ಅಂದರೆ ನಿಮ್ಮ ಮನೆ ದೇವರು ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ನೀವು ಮತ್ತೆ ನೀವು ದೀಪ ಬೆಳಗಿ ಗಂಧ ಕಡ್ಡಿ ಎಲ್ಲವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರ. ಆಗ ಅಂತಹ ಸಮಯದಲ್ಲಿ ಒಂದು 7 ಗಂಟೆಯಿಂದ 11 ಗಂಟೆ ಒಳಗಡೆ ನೀವು ಈ ರೀತಿ ಕಲ್ಲುಪ್ಪು ಮತ್ತು ಕಲ್ಲುಪ್ಪು ಮತ್ತು ಕುಂಕುಮ ಎರಡನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುವಂಥ ಈ ಪ್ಲೇಟ್ಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾನು ನಿಮಗೆ ಎರಡನ್ನು ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ. ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಹಾಗಾಗಿ ನಾನು ನಿಮಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಂತಹ ಈ ಒಂದು ಇದನ್ನು ನಿಮ್ಮ ಮನೆಯಲ್ಲಿರುವಂತಹ ಮೂಲೆ ಮೂಲೆಗಳಿಗೂ ಸಹ ನೀವು ಹೋಗಿ ಈ ರೀತಿ ನೀವು ಇದನ್ನ ಎರಡು ಕೈಯಿಂದ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೀವು ಎರಡು ಕೈಯಲ್ಲಿ ನೋಡಿ, ಈ ರೀತಿ ಎರಡು ಕೈಯಲ್ಲಿ ಇಟ್ಕೊಳ್ಳಿ. ಈ ರೀತಿ ಎರಡು ಕೈಯಲ್ಲಿ ಇಟ್ಕೊಂಡು ನೀವು ಇದನ್ನು ನೀವು ನಿಮಗೆ ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಇದೆ, ನಿಮ್ಗೆ ಯಾವ ಸಮಸ್ಯೆ ಬಗೆಹರಿಬೇಕು ಅಂತ ಅನ್ನೋದನ್ನ ನೀವು ಕೇಳ್ಕೊಳ್ಳಿ. ಅಂದರೆ ನಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ನಮ್ಮ ಮನೆಯಲ್ಲಿ ಕಷ್ಟಗಳು ದಾರಿದ್ರ್ಯತೆಗಳು ಕಾಡ್ತಾ ಇದೆ, ಅದೆಲ್ಲವೂ ಸಹ ನಿವಾರಣೆ ಆಗಲಿ, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಬಗೆಹರಿಲಿ, ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಸಾಲದ ಸಮಸ್ಯೆ ಆಗಿರ್ಬೋದು, ಇಲ್ಲ ದುಡಿದಂಥ ದುಡ್ಡು ಉಳಿತಾಯ ಇಲ್ಲ ಅನ್ನೋದಾಗಿರ್ಬೋದು, ಈ ರೀತಿ ಹಲವಾರು ಸಮಸ್ಯೆಗಳು, ದೃಷ್ಟಿ ದೋಷ ಆಗಿರ್ಬೋದು, ನರದೃಷ್ಟಿ ದೋಷ ಆಗಿರ್ಬೋದು, ದಾರಿದ್ರ್ಯ ದೋಷಗಳಾಗಿರ್ಬೋದು, ಇದೆಲ್ಲವೂ ಸಂಪೂರ್ಣವಾಗಿ ಈ ಒಂದು ರೆಮಿಡಿನ ನಾನು ಅಂದರೆ ಎಲ್ಲವನ್ನೂ ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಈ ಒಂದು ರೆಮಿಡಿನ ನಾನು ಮಾಡ್ತಾ ಇದ್ದೀನಿ ಅಂತ ನೀವು ಹೇಳಿ ಈ ರೀತಿ ಕೈಯಲ್ಲಿ ಎರಡು ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಅಂದರೆ ದೇವ್ರ ಫೋಟೋದ ಹತ್ರ ಇದನ್ನ ಎರಡು ಕೈಲಿ ಇಟ್ಕೊಂಡು ನೀವು ದೇವ್ರ ಫೋಟೋದ ಹತ್ರ ನಿಮ್ಮ ಮನೆ ದೇವರು ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣು ನೆನೆದು ನೀವು ಸಂಕಲ್ಪ ಮಾಡ್ಕೊಳ್ಳಿ. ನಂತರ ಇದನ್ನು ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ಮೂಲೆ ಮೂಲೆಗಳಿಗೂ, ಅಂದರೆ ನಿಮ್ಮ ಮನೇಲಿ ರೂಮ್ಗಳಿರುತ್ತಲ್ವ, ಅಡುಗೆ ಮನೆ ಆಗಿರ್ಬೋದು, ದೇವ್ರ ಮನೆ, ವಾಶ್ರೂಮ್ ಎರಡು ಬಿಟ್ಟು ನೀವು ನಿಮ್ಮ ಮನೇಲಿ ಅಡುಗೆ ಮನೆ ಆಗಿರ್ಬೋದು, ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಪ್ರತಿಯೊಂದು ಮೂಲೆ ಮೂಲೆಗೂ ಸಹ ಹೋಗಿ ನೀವು ಈ ರೀತಿ ನೀವು ಇಳಿನ ತೆಗಿಬೇಕಾಗುತ್ತೆ. ಈ ರೀತಿ ನೀವು ಇಳಿನ ತೆಗೆದುಕೊಂಡು ಬಂದು ಇದನ್ನ ನೀವು ಏನು ಮಾಡಬೇಕು ಅಂತಂದರೆ ಇಲ್ಲಿ ಇದನ್ನು ನೀವು ನಿಮ್ಮ ಮನೇಲಿರುವಂತಹ ಯಾವುದಾದರೂ ಒಂದು ಮೂಲೆಯಲ್ಲಿ ಇಟ್ಕೋಬೋದು. ಇಲ್ಲ ನಮ್ಮ ರೂಮಲ್ಲಿ ಇಟ್ಕೋತೀವಿ, ಯಾರಿಗೂ ಕಾಣಿಸಲ್ಲ ಅಲ್ಲಿ ಅಂತಂದರೆ ನೀವು ಅಲ್ಲೂ ಸಹ ಇಟ್ಕೋಬೋದು. ಇಲ್ಲ ಬೀರುವಿನ ಕೆಳಗಡೆ ಇಡ್ತೀವಿ ಅಂತಂದರೆ ಅಲ್ಲೂ ಸಹ ಇಡ್ಬೋದು. ಆದರೆ ಮೇನಾಗಿ ನೀವು ಇದನ್ನ ಗುಪ್ತವಾಗಿ ಇಡಬೇಕಾಗುತ್ತೆ. ಅಂದರೆ ಇದು ಮಾಡುವಂಥದ್ದು ನಿಮ್ಮ ಮನೆಯ ಸದಸ್ಯರಿಗೆ ಗೊತ್ತಾದರೆ ಏನೂ ಆಗಲ್ಲ. ಬೇರೆಯವರಿಗೆ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಇಲ್ಲ ಮನೆಯಿಂದ ಹೊರಗಡೆ ಇರುವಂತಹ ನಿಮ್ಮ ಅಂದರೆ ಅಕ್ಕಪಕ್ಕದವ್ರಿಗಾಗಿರ್ಬೋದು, ಯಾರಿಗೂ ಸಹ ಈ ಒಂದು ಗುಟ್ಟನ್ನ ಅಂದರೆ ಈ ಒಂದು ರೆಮಿಡಿನ ನೀವು ಹೇಳಕ್ಕೆ ಹೋಗ್ಬಾರ್ದು. ಅಂದರೆ ಈ ಒಂದು ತಂತ್ರಸಾರನ ಮಾಡ್ತಾ ಇದ್ದೀನಿ ಅಂತ ನೀವು ಹೇಳಕ್ಕೆ ಹೋಗ್ಬಾರ್ದು. ಆದಷ್ಟು ಇದನ್ನು ನೀವು ಗುಟ್ಟಾಗಿ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಇಳಿ ತೆಗೆದು ನೀವು ನಿಮ್ಮ ಮನೆ ಹಾಲಲ್ಲೂ ಸಹ, ಹಾಲಲ್ಲಿ TV ಇದೆ ಅಂತಂದರೆ ಆ TV ಸ್ಟ್ಯಾಂಡ್ಗೆ ಕೆಳಗಡೆ ಆಗಿರ್ಬೋದು, ಇಲ್ಲ ಸೋಫಾ ಕೆಳಗಡೆ ಆಗಿರ್ಬೋದು, ಯಾವುದು ಕೆಳಗಡೆನಾದರೂ ಇದನ್ನ ನೀವು ಬಚ್ಚಿಡ್ಬೋದು. ಬಚ್ಚಿಟ್ಟು ನಂತರ ನೀವು ಏನು ಮಾಡಿ ಅಂತಂದರೆ ಬೆಳಿಗ್ಗೆ ಎದ್ದ ತಕ್ಷಣ, ಎಲ್ಲರೂ ಎದ್ದೇಳೋಕೆ ಮುಂಚೆ ನೀವೇ ಮೊದಲು ಎದ್ದು, ಬೆಳಿಗ್ಗೆ ಎದ್ದ ತಕ್ಷಣ ನೀವು ಏನು ಮಾಡಬೇಕು ಅಂತಂದರೆ ಇದನ್ನು ತೆಗೆದುಕೊಂಡು ಹೋಗಿ ನೀವು ಯಾರೂ ಓಡಾಡದೇ ಇರುವಂತಹ ಒಂದು ಜಾಗದಲ್ಲಿ ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಸಿಂಕಲ್ಲಿ ಹಾಕಿ ಬೇಕಾದ್ರೆ ನೀವು ಅದನ್ನ ನೀವು ನೀರನ್ನ ಪ್ರೆಸ್ ಮಾಡ್ಬೋದು. ಅಂದರೆ ಸಿಂಕಲ್ಲಿ ಹಾಕಿದ್ರೆ ನೀವು ಯಾವ ರೀತಿ ಹಾಕಬೇಕು ಅಂತಂದರೆ ಒಂದು ಪಾತ್ರೆಯಲ್ಲಿ ನೀರನ್ನ ತೆಗೆದುಕೊಂಡು ಈ ಉಪ್ಪನ್ನ ಪಾತ್ರೆಯಲ್ಲಿ ಹಾಕಿ ನೀವು ನೀರನ್ನ ಹಾಕಿ ಅದನ್ನ ಉಪ್ಪನ್ನ ನೀರಿನಲ್ಲಿ ಕರಗಿಸಿ ನಂತರ ಆ ಒಂದನ್ನು ಸಿಂಕಿಗೆ ಹಾಕಬೇಕಾಗುತ್ತೆ. ಇಲ್ಲ ಯಾರೂ ಓಡಾಡದೇ ಇರುವಂತಹ ಜಾಗದಲ್ಲಿ ಹಾಕ್ತೀವಿ, ನಮ್ಮ ಮನೆ ಹತ್ರ ಜಾಗ ಇದೆ, ಹಿತ್ಲಿದೆ, ಅಂದರೆ ತೋಟ ಎಲ್ಲ ಇದೆ ಹಿಂದ್ಗಡೆ, ಮನೆ ಹಿಂದ್ಗಡೆ ಅಂದರೆ ನೀವು ಅಲ್ಲೂ ಸಹ ಇದನ್ನು ಯಾರಿಗೂ ಕಾಣಿಸದೇ ಇರೋ ರೀತಿಯಲ್ಲಿ, ಅಂದರೆ ಕಾಣಿಸ್ಬಾರ್ದು ಆ ರೀತಿಯಲ್ಲಿ ಯಾರು ತುಳಿದೇ ಇರುವಂತಹ ಜಾಗದಲ್ಲಿ ಇದನ್ನು ತಗೊಂಡೋಗಿ ಹಾಕ್ಬಿಡಿ. ಅಕಸ್ಮಾತ್ ಏನಾದ್ರು ನಿಮ್ಮ ಮನೆಯಲ್ಲಿ ಈ ರೀತಿ ಇರುವಂಥ ಗಾಜಿನ ಬೌಲು ಇಲ್ಲ ಅಂತ ಅಂದರೆ, ಮಣ್ಣಿನ ಪ್ಲೇಟು ಸಹ ಇಲ್ಲ ಅಂತ ಏನಾರು ಅಂದರೆ, ನೀವು ಬೇಕಾದರೆ ಒಂದು ಹಾಳೆ ಮೇಲೂ ಸಹ ನೀವು ಮಾಡ್ಕೋಬೋದು. ಹಾಳೆ ಅಂತ ಅಂದರೆ ರೂಲ್ ಇರುವಂಥ ಹಾಳೆ ಬೇಡ, ಅನ್ರೂಲ್ ಬರುತ್ತಲ್ವ ಹಾಳೆ, ಆ ಒಂದು ಹಾಳೆ ಮೇಲೆ ನೀವು ಮಾಡ್ಕೋಬೋದು. ನ್ಯೂಸ್ ಪೇಪರ್ ಆಗಿರ್ಬೋದು, ಇಲ್ಲ ಮಕ್ಕಳು ಬರೆದಿರುವಂತಹ ಒಂದು ಪೇಪರ್ ಆಗಿರ್ಬೋದು, ಅದನ್ನೆಲ್ಲ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಅಂತಂದರೆ ಅದರಲ್ಲೆಲ್ಲ ನೆಗೆಟಿವ್ ಅಂಶನೇ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಒಂದು ಅನ್ರೂಲ್ ಹಾಳೆಯ ಮೇಲೂ ಸಹ ಈ ಒಂದು ತಂತ್ರಗಾರಿಕೆನ ನೀವು ಮಾಡ್ಕೋಬೋದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಈ ಒಂದು ರೆಮಿಡಿಯಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ಅಷ್ಟರ ಮಟ್ಟಿಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರಿಸಲ್ಟು ಇದರಿಂದ ನಿಮಗೆ ಒಂದು ಫಲ, ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಈ ಎರಡು ವಸ್ತುಗಳು ಸಹ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಾದದ್ದು. ಮಾತೆ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂತಹ ಈ ಎರಡು ವಸ್ತುಗಳನ್ನ ಬಳಸ್ಕೊಂಡು ನಾವು ಯಾವ ರೀತಿ ಇವತ್ತಿನ ದಿನ ನಾವು ಮಾಡ್ತಾ ಇರುವಂಥ ಈ ತಂತ್ರಗಾರಿಕೆಯಿಂದ ನಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಮತ್ತು ತಂತ್ರಗಾರಿಕೆ ತಂತ್ರಸಾರದ ಶಾಸ್ತ್ರಗಳಲ್ಲೂ ಸಹ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ರಿಸಲ್ಟ್ ಕೊಡುವಂತಹ ಒಂದು ತಂತ್ರಗಾರಿಕೆ ಇದು ಅಂತಲೇ ಹೇಳ್ಬೋದು. ಜೊತೆಗೆ ಫ್ರೆಂಡ್ಸ್, ಇದು ಮನುಷ್ಯನ ಏಳಿಗೆಗಾಗಿ ಮನುಷ್ಯನಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಅವರು ದೂರ ಮಾಡಿಕೊಳ್ಳಿ ಅಂತ ಹೇಳಿ ನಮಗೆ ತಿಳಿಸ್ಕೊಟ್ಟಿರುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ದಿನನಿತ್ಯದ ಜೀವನದಲ್ಲಿರುವಂತಹ ಸಕಲ ಸಂಕಷ್ಟಗಳು, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಈ ಒಂದು ತಂತ್ರಸಾರನ ನೀವು ರಾತ್ರಿಯ ಸಮಯದಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಸಮಸ್ಯೆನ ಇದು ದೂರ ಮಾಡುತ್ತೆ. ನೀವು ಮನೆಯಲ್ಲಿ ಮಾಡೋದಾದರೆ ಇದನ್ನ ನೀವು ಆದಷ್ಟು ನೀವು ಅಂದರೆ ಇದನ್ನ ನೀವು ಸಂಕಲ್ಪ ರೀತಿಯಲ್ಲಿ ಮಾಡ್ಕೊಳ್ಳಿ. ಇದನ್ನ 3 ವಾರ ಮಾಡೋದಾಗಿರ್ಬೋದು, ಇಲ್ಲ 5 ವಾರ ಮಾಡೋದಾಗಿರ್ಬೋದು. 5 ವಾರ ಮಾಡ್ತೀವಿ ಇಲ್ಲ 3 ವಾರ ಮಾಡ್ತೀವಿ ಅಂತ ಹೇಳಿ ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಸಂಕಲ್ಪ ಮಾಡಿಕೊಂಡು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ದೂರವಾಗುತ್ತೆ, ಸಕಲ ಸಂಕಷ್ಟಗಳು ದೂರವಾಗುತ್ತೆ, ದಾರಿದ್ರ್ಯತೆ ಕಷ್ಟಗಳು, ದಾರಿದ್ರ್ಯ ದೋಷಗಳು ಸಹ ದೂರವಾಗುತ್ತೆ. ಈ ಒಂದು ರೆಮಿಡಿಯಿಂದ ಅಂದರೆ ಇದನ್ನ ನೀವು ಆದಷ್ಟು ಮನೆಯಲ್ಲಿ ನೀವು ಭಾನುವಾರನೂ ಸಹ ನೀವು ಮಾಡ್ಕೋಬೋದು. ಭಾನುವಾರ ಮತ್ತು ಇವತ್ತು ಸೋಮವಾರ ಅಲ್ವಾ, ನಿನ್ನೆ ಭಾನುವಾರನೂ ಸಹ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ. ಬೇಕಾದ್ರೆ ನೀವು ಪ್ರತಿ ಭಾನುವಾರ ಮಾಡ್ತೀವಿ ಅಂತಂದ್ರೂ ಸಹ ಪ್ರತಿ ಭಾನುವಾರನೂ ಮಾಡಿದ್ರೂ ನಿಮಗೆ ಒಂದು ದುಡ್ಡಿನ ಸಮಸ್ಯೆ ನಿಮಗೆ ಬರಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇವತ್ತು ಸೋಮವಾರ ಅಲ್ವಾ, ಅಷ್ಟಮಿ ಇದೆ. ಅಷ್ಟಮಿ ದಿನಗಳಲ್ಲಾಗಿರ್ಬೋದು, ಇದೇ ಥರ ವಿಶೇಷವಾದಂಥ ದಿನಗಳಲ್ಲೂ ಸಹ ಇದನ್ನು ನೀವು ರಾತ್ರಿ ಮಲಗುವ ಮೊದಲು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಇದರಿಂದ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನು ನೀವು ಆದಷ್ಟು ನೀವು ಬೇಕಾದ್ರೆ ವ್ಯಾಪಾರ ಮಾಡುವಂತಹ ಅಂಗಡಿಗಳಲ್ಲೂ ಸಹ ಇದನ್ನ ನೀವು ಮಾಡ್ಕೋಬೋದು. ವ್ಯಾಪಾರ ಮಾಡುವಂತಹ ಅಂಗಡಿಗಳಲ್ಲಿ ಅಂದರೆ ರಾತ್ರಿ ನೀವು ಅಂಗಡಿನ ಕ್ಲೋಸ್ ಅಂದರೆ ವ್ಯಾಪಾರ ಎಲ್ಲ ಮುಗಿಸಿ ರಾತ್ರಿ ಅಂಗಡಿನ ಕ್ಲೋಸ್ ಮಾಡಿಕೊಂಡು ನೀವು ಮನೆಗೆ ಬರ್ತೀರಲ್ವ, ಅಂತಹ ಒಂದು ಸಮಯದಲ್ಲಿ ಮಾಡ್ಕೊಳ್ಳಿ. ಆದರೆ ವ್ಯಾಪಾರ ಮಾಡುವಂಥ ಜಾಗದಲ್ಲಿ ನೀವು ಮಾಡ್ತೀವಿ ಅಂತ ಏನಾರ ಅಂದರೆ ನೀವು ಗುರುವಾರ ದಿನ ಮಾಡ್ಕೋಬೇಕಾಗುತ್ತೆ. ಅಂದರೆ ವ್ಯಾಪಾರ ಜಾಗದಲ್ಲಿ ಮಾಡಿದ್ರೆ ಮಾತ್ರ ನೀವು ಗುರುವಾರ ದಿನ ನೈಟು ಮಾಡ್ಕೊಳ್ಳಿ. ಮನೆಯಲ್ಲಿ ಮಾಡ್ತೀವಿ ಅಂತ ಅನ್ನೋದಾದರೆ ನೀವು ಭಾನುವಾರ ಇಲ್ಲ ಸೋಮವಾರ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದರ ರಿಸಲ್ಟು ನಿಮಗೆ ಮೂರೇ ಮೂರು ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆನ ದೂರ ಮಾಡುತ್ತೆ, ಮನೆಯಲ್ಲಿ ಕಾಡ್ತಾ ಇರುವಂತಹ ಕಷ್ಟಗಳು ದಾರಿದ್ರ್ಯತೆಗಳನ್ನ ದೂರ ಮಾಡುತ್ತೆ. ಮತ್ತು ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ನಿಮಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮುಟ್ಟಿದ್ದೆಲ್ಲ ನಮಗೆ ಮಣ್ಣಾಗ್ತಾ ಇದೆ, ನಮಗೆ ಯಾವ ಕೆಲಸ ಮಾಡೋಕ್ಕೋದ್ರೂ ನಮಗೆ ಗುರುಬಲ ಇಲ್ಲ ಅನಿಸುತ್ತೆ, ಶುಕ್ರ ದೆಸೆ ಇಲ್ಲ ಅನಿಸುತ್ತೆ, ಹಾಗಾಗಿ ನಮಗೆ ಸಮಸ್ಯೆ ಮೇಲೆ ಸಮಸ್ಯೆಗಳೇ ಬರ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟ ಬರ್ತಾ ಇದೆ, ದಾರಿದ್ರ್ಯತೆಗಳೇ ಹೆಚ್ಚಾಗಿ ಕಾಡ್ತಾ ಇದೆ ಮನೆಯಲ್ಲಿ ಅಂತಂದರೆ ಈ ಒಂದು ತಂತ್ರಸಾರನ ಮಾಡ್ಕೊಳ್ಳಿ. ಇದನ್ನು ತಂತ್ರಸಾರನ ನೀವು ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನು ಎಲ್ಲವನ್ನು ಸಹ ಇದು ಹೊರಗಡೆ ಹಾಕುವಂತಹ ಒಂದು ಅದ್ಭುತ ರೆಮಿಡಿ ಇದು ಅಂತಲೇ ಹೇಳ್ಬೋದು. ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿನ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿ ರೂಪದಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬರ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಅಂತಹ ಪವರ್ಫುಲ್ ಆದಂತಹ ಒಂದು ಸೂಪರ್ ಆಗಿರುವಂತಹ ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಎಲ್ಲ ಸಮಸ್ಯೆಗಳನ್ನು ಸಹ ದೂರ ಮಾಡುತ್ತೆ. ನಿಮ್ಗೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ಫಲನೇ ಮೂರೇ ಮೂರು ದಿನದಲ್ಲೇ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಮೇನಾಗಿ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಬೇಕು ಅಷ್ಟೇ. ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆನ ಒಂದು ನಂಬಿಕೆನ ಇಟ್ಕೊಂಡು ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ಹಣಕಾಸಿನ ಸಮಸ್ಯೆಗಳು, ಇಲ್ಲ ಯಾವುದೇ ರೀತಿಯಾದಂಥ ಕಷ್ಟಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ದೂರ ಮಾಡುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಂತಹ ಅದ್ಭುತವಾದಂಥ ಒಂದು ರೆಮಿಡಿ. ಪ್ರತಿಯೊಂದು ಸಮಸ್ಯೆಗೂ ಸಹ ಒಂದಲ್ಲ ಒಂದು ರೀತಿಯಾದಂತಹ ಪರಿಹಾರ ಇದ್ದೇ ಇರುತ್ತೆ, ಆದರೆ ಅದು ನಮಗೆ ಗೊತ್ತಿರಲ್ಲ. ನಮ್ಮ ಹೆಣ್ಣುಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾವು ತಿಳ್ಕೊಂಡು ಮನೆಯಲ್ಲಿ ಇಂಥ ಚಿಕ್ಕ ಪುಟ್ಟದಾದಂತಹ ಒಂದು ತಂತ್ರಗಾರಿಕೆ, ತಂತ್ರ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಾವು ಒಂದು ಒಳ್ಳೆಯ ರಿಸಲ್ಟೇ ಕಾಣ್ತೀವಿ. ಮನೆಯಲ್ಲಿ ನಮಗೆ ನೆಮ್ಮದಿ ಸಿಗುತ್ತೆ, ಸುಖ ಸಿಗುತ್ತೆ, ಎಲ್ಲ ರೀತಿಯಲ್ಲೂ ನಮಗೆ ಒಳ್ಳೆಯದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು ಏನು ಹೇಳಿ? ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಕೊಂಡು ನಾವು ಮಾಡ್ಕೋಬೇಕು. ನಾವು ನಂಬಿಕೆನೇ ಇಡ್ದೇ ನಾವು ಬೇಕಾಬಿಟ್ಟಿ ಮಾಡಿಬಿಟ್ಟು ಇದು ನಮಗೊಂದು ಒಳ್ಳೆ ರಿಸಲ್ಟೇ ಸಿಗ್ತಾ ಇಲ್ಲ, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳೋದಾದರೆ ನೀವು ಮಾಡಲೇಬೇಡಿ. ಏನಕ್ಕೆ ಮಾಡ್ತೀರಾ ಅಲ್ವಾ? ನಾವು ಹೇಳ್ಕೊಡುವಂತಹ, ಅಂದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನಾವು ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೋಸ್ಕರನೇ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಾನು ಹೇಳುವಂಥ ರೆಮಿಡಿನ ನೀವು ಏನೇ ಮಾಡಿದ್ರೂ ಮೊದಲು ನಂಬಿಕೆ ಇಟ್ಕೊಂಡು ಮಾಡಿ. ನಂಬಿಕೆ ಇಟ್ಟು ನೀವು ಮಾಡೋದ್ರಿಂದಲೇ ನಿಮಗೆ ಅದು ಒಂದು ಹೆಚ್ಚಿನ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇಷ್ಟ ಆಗೇ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾಕೆ ಅಂತಂದರೆ ನಮ್ಮಲ್ಲಿರುವಂತಹ ಎಲ್ಲ ಕಷ್ಟಗಳನ್ನು, ಸಂಕಷ್ಟಗಳನ್ನು ಇದು ಹೊರಗಡೆ ಹಾಕುತ್ತೆ ಅಂತ ಅಂದಮೇಲೆ ಇದು ಒಂದು ಒಳ್ಳೆಯ ರೆಮಿಡಿನೇ ಅಲ್ವಾ?
ನಮ್ಮಲ್ಲಿರುವಂಥ ಸಮಸ್ಯೆಗಳನ್ನ ನಾವೇ ಬಗೆಹರಿಸ್ಕೋಬೇಕು ಹೊರತು ಬೇರೆಯವ್ರು ಯಾರೋ ಬಂದು ನಮ್ಮಲ್ಲಿರುವಂತಹ ಸಮಸ್ಯೆಗಳನ್ನ, ನಮ್ಮ ಜೀವನದಲ್ಲಿರುವಂಥ ನಮ್ಮ ಸಮಸ್ಯೆಗಳನ್ನ ಯಾರೂ ಬಗೆಹರ್ಸೋಕ್ಕೆ ಬರಲ್ಲ. ಪ್ರತಿಯೊಂದರಲ್ಲೂ ನಮ್ಮ ಜೀವನದಲ್ಲಿರುವಂತಹ ಸಂಕಷ್ಟಗಳಾಗಿರ್ಬೋದು, ನಮ್ಮ ಸಮಸ್ಯೆಗಳನ್ನ ನಾವೇ ನಾವು ಬಗೆಹರಿಸ್ಕೋಬೇಕು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಫ್ರೆಂಡ್ಸ್, ಮತ್ತೆ ಹೇಳ್ತಾ ಇದ್ದೀನಿ, ಯಾರು ನಮ್ಮ ಚಾನಲ್ನ ಯಾರು ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತೀರೋ ಅವರೆಲ್ಲರೂ ಸಹ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ. ಯಾಕೆಂದರೆ ಈ ಚಾನಲ್ ನಮ್ಮದಲ್ಲ, ನಿಮ್ಮ ಚಾನಲ್ಲು ಅಂತ ಹೇಳ್ತೀನಿ. ನಾನು ನಿಮ್ಮ ಮನೆ ಮಗಳು, ಹಾಗಾಗಿ ನಿಮ್ಗೆ ಯಾವುದೇ ಒಂದು ಡೌಟ್ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತ ನಿಮಗೆ ಉತ್ತರ ಕೊಡ್ತೀನಿ ಫ್ರೆಂಡ್ಸ್. ಆದರೆ ನಾವು ಮಾಡುವಂತಹ, ನಾವು ಹಾಕುವಂತಹ ಯಾವುದೇ ಒಂದು ವಿಡಿಯೋ ಆದ್ರೂ ನಿಮಗೆ ಹೆಚ್ಚಿನ ಫಲ ಕೊಡಬೇಕು. ಅದೇ ಮೇನಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವಿಷಯ ಅಂತಲೇ ಹೇಳ್ಬೋದು. ಹಾಗಾದರೆ ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯೇ ತನಕನೂ ನಮ್ಮ ಚಾನಲಲ್ಲ ನಿಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಮತ್ತೊಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ bye bye, take care friends.